Hi guys, ನಾನು Rakshita, V dot nine event India Institute ಇಂದ.
ಹಾಯ್ ಗೈಸ್, ನಾನು ನಿಮ್ಮ Sanjana, V dot nine events ಇಂದ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಇಂದ.
ಇವತ್ತು ಫಂಕ್ಷನ್ಸ್ ಎಲ್ಲ ಮುಗೀತು, ಓಡ್ತಾ ಇದ್ದೀವಿ. ಸೊ ಸರ್ರು ನಮ್ಮ ಕ್ಯಾಬ್ ಬುಕ್ ಮಾಡಿ ಡ್ರಾಪ್ ಮಾಡ್ಲಿಕ್ಕಂತ ಆಚೆ ಬಂದಿದ್ದಾರೆ.
ಎಸ್, ಹೇಗಿತ್ತು events ಎಲ್ಲ? ತುಂಬಾ ಚೆನ್ನಾಗಿತ್ತು. ಹೇಗಿತ್ತು ಮ್ಯಾಮ್?
ಸಖತ್ತಾಗಿತ್ತು ಸರ್.
ಈಗ ಏನಕ್ಕೆ ಲೈವ್ ಅಂತ ಅಂದ್ರೆ, ಹೆಣ್ಮಕ್ಳು ಇವಾಗ ಟೆನ್ ಥರ್ಟಿ, ಇವಾಗ ಇವ್ರು ಹೋಗೋ ಅಷ್ಟೊತ್ತಿಗೆ ಎಷ್ಟು ಮೇಡಮ್, ಒಂದು ಒನ್ ಅವರ್ ಮೇಲೆ ಬೇಕಲ್ವಾ?
ಹಾಂ ಸರ್.
ಊಟ ಮಾಡಿದ್ರಾ?
ಹಾಂ ಸರ್, ಮಾಡಿ.
ಈ ಲೈವ್ ಬಂದಿರೋ ಉದ್ದೇಶ ಏನು ಅಂತ ಅಂದ್ರೆ, ಹೆಣ್ಮಕ್ಳು event management ಮಾಡ್ಬೋದಾ ಇಲ್ವಾ ಅನ್ನೋದು ಒಂದು ಡೌಟ್ ಇರುತ್ತೆ. ಎಸ್, ಅವ್ರು ಮಾಡ್ಬೋದು. ಸೊ ಅದ್ರ ಜೊತೆಗೆ ಸೇಫ್ಟಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಸೊ ಹಾಗಾಗಿ ನಮ್ಮ ಇಬ್ರು ಸ್ಟೂಡೆಂಟ್, ಇವರಿಬ್ರು ಸಿಸ್ಟರ್ ಬಾಂಡಿಂಗ್ ಅಲ್ಲಿ ಇವೆಂಟ್ ಮಾಡ್ತಾ ಇದ್ದಾರೆ. ಇತ್ತು ಎಕ್ಸ್ಪೀರಿಯನ್ಸ್?
ತುಂಬಾನೇ ಚೆನ್ನಾಗಿತ್ತು. ಫಸ್ಟ್ ಇವೆಂಟ್ ಇದು.
ತುಂಬ ಖುಷಿ ಆಯಿತು ಫಸ್ಟ್ ಇವೆಂಟ್.
ಎಸ್, ಸೇಫ್ ಆಗಿ ಹೋಗಿ, ಮತ್ತೆ ಲೈವ್ ಲೊಕೇಶನ್ ಸೆಂಡ್ ಮಾಡಿ, ಮನೆಗೆ ಹೋದ್ಮೇಲೆ ರೀಚ್ ಅಂತ ಹಾಕಿ.
ಹಾಂ ಸರ್, ಸೆಂಡ್.
Thank you sir, thank you. And most important ಏನು ಅಂತ ಅಂದ್ರೆ, ನಮ್ ಸ್ಟೂಡೆಂಟ್ ಕಲಿಯೋದ್ ಮಾತ್ರ ಅಲ್ಲ, ಅವ್ರ ಸೇಫ್ಟಿ ಅನ್ನೋದು ತುಂಬಾ ಮುಖ್ಯ. ನಾನು ಅದ್ರ ಮೇಲೆ ಜಾಸ್ತಿ ಫೋಕಸ್ ಮಾಡ್ತೀನಿ. ಸೊ ಫ್ಯಾಮಿಲಿ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ನಮ್ಮ ಇನ್ಸ್ಟಿಟ್ಯೂಟ್ಗೆ ಸೆಂಡ್ ಮಾಡಿರ್ತೀರಾ. ಸೊ ಹಾಗಾಗಿ thank you. ಮತ್ತೆ ಎಲ್ಲ ಸ್ಟೂಡೆಂಟ್ಸ್ ಇವಾಗ ಆ, ಊಟ ಮಾಡ್ತಾ ಇದ್ದಾರೆ. ಇವತ್ತು ಬಹಳ ಖುಷಿ ಇದೆ. ಯಾಕೆ ಅಂತ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ ಅಂತ ಹೇಳ್ತಾ, thank you so much. ಎಲ್ರಿಗೂ ಒಳ್ಳೇದಾಗ್ಲಿ. Grow together. Thank you.